Down, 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 down. BJP ಮತಂತ್ರ ನೀತಿಗೆ, BJP ಕೇಂದ್ರ ಸರ್ಕಾರಕ್ಕೆ.
2024ರ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿರುವಂತದ್ದು. ಹಾಗೆ ಒಂದೇ ಸೆಂಟರ್ನ 6 ಜನ ವಿದ್ಯಾರ್ಥಿಗಳಿಗೆ 720ಕ್ಕೆ 720 ಅಂಕಗಳು ಸಿಕ್ಕಿರುವಂತದ್ದು. ಇದು ಏನೇನು ಸೂಚಿಸುತ್ತೆ ಅಂತ ಹೇಳಿದ್ರೆ, ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳು, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಎಲ್ಲಾ ವರ್ಗದ ಮಕ್ಕಳಿಗೆ, ಬಡ ವರ್ಗದ ಮಕ್ಕಳಿಗೂ ಕೂಡ ಅವರಿಗೆ ಪ್ರವೇಶ ಸಿಗ್ಬೇಕೆನ್ನುವ ನಿಟ್ಟಿನಲ್ಲಿ ಈ ಪರೀಕ್ಷೆಯನ್ನು ಮಾಡಿಕೊಳ್ಳೋದಾದ್ರೆ, ಇವತ್ತು ಇದೇ ಒಂದು ಸೀಟುಗಳನ್ನು ಮಾರಾಟ ಮಾಡುವ ಒಂದು ಕುತಂತ್ರದಿಂದ ಇದರ ಪ್ರಶ್ನೆ ಪತ್ರಿಕೆಯನ್ನು ಸೋರಿಕೆ ಮಾಡಿರುವಂತದ್ದು. ಇದಕ್ಕೆ ಕಾರಣಕರ್ತ ಯಾರು ಅಂತ ಕೇಳಿದ್ರೆ ಕೇಂದ್ರ ಸರ್ಕಾರ ಅಂತ ನಾವು ಹೇಳ್ಬೇಕಾಗುತ್ತೆ.
ಬಹುಶಃ ಇವತ್ತಿನವರೆಗೆ ನಮ್ಮ ಪ್ರಧಾನಮಂತ್ರಿಗಳು ಸದನದ ಒಳಗೆ ಆಗಲಿ ಅಥವಾ ಹೊರಗೆ ಆಗಲಿ ಇದರ ಬಗ್ಗೆ ಒಂದು ಕೂಡ ಅವರು ಮಾತನ್ನ ಆಡಲಿಲ್ಲ. rahul gandhi ಅವರು ನಿನ್ನೆ ಪಾರ್ಲಿಮೆಂಟ್ ನಲ್ಲಿ ಧ್ವನಿ ಎತ್ತಿದ್ರು. ನೀವೆಲ್ಲ ನೋಡಿದ್ದೀರಿ, ಸುಮಾರು 2 ಗಂಟೆಗಳ ಕಾಲ ಪಾರ್ಲಿಮೆಂಟ್ ನಲ್ಲಿ rahul gandhi ಅವರು ಮಾತನಾಡಿದ್ರು. ನೀವು ನೋಡ್ಬೇಕಿತ್ತು, 10 ವರ್ಷದ ಹುಲಿ ಯಾವ ರೀತಿ ಪಾರ್ಲಿಮೆಂಟ್ ನಲ್ಲಿ ಮುದುಡಿಕೊಂಡಿತ್ತು, ಅವರ ಒಂದು ಮುಖಚರ್ಯೆ ಯಾವ ರೀತಿ ಇತ್ತು. ಅವರು ಇಡೀ ದೇಶವನ್ನ ಪ್ರತಿನಿಧಿಸುವಂತಹ ವ್ಯಕ್ತಿ ಕೇವಲ ಒಬ್ಬ rahul gandhi ಅವರನ್ನ ಎದುರಿಸಲಿಕ್ಕಾಗದೆ ಸುಮ್ಮನೆ ಕೂತು ಕೇಳುವಂತಹ ಪರಿಸ್ಥಿತಿ ಇತ್ತು.
BJPಯ ನರೇಂದ್ರ modi ಈ ಆಡಳಿತ 10 ವರ್ಷ ಏನೆಲ್ಲ ಅನಾಹುತ ಮಾಡಿದ್ರು ಅಂತೇಳಿ ಈಗ ಒಂದೊಂದಾಗಿ ಗೊತ್ತಾಗ್ತಾ ಇದೆ. ವೀರಪ್ಪ ಮೊಯ್ಲಿ ಅವರು ಬಡವರ ಮನೆಯ ಮಕ್ಕಳು ಕೂಡ ಡಾಕ್ಟರ್ಸ್ ಆಗ್ಬೇಕು, ಇಂಜಿನಿಯರ್ಸ್ ಆಗ್ಬೇಕು ಅಂತೇಳಿ ಎಂಟ್ರೆನ್ಸ್ ಎಕ್ಸಾಮ್ ಮಾಡ್ತಾರೆ, CET ಮಾಡ್ತಾರೆ. ಅದರ ದೊಡ್ಡ ಸ್ವರೂಪವಾಗಿ ದೇಶದಲ್ಲಿ ನೀಟನ್ನು ತರ್ತಾರೆ. ಆದ್ರೆ ಆದದೆಂತ ಈಗ BJPಯ ಒಬ್ಬ ಉನ್ನತ ನಾಯಕನ ಮಗಳು ಮೊನ್ನೆಯವರೆಗೆ ರೂಪದರ್ಶಿಯಾಗಿರ್ತಾಳೆ. ಏನಾಗಿರ್ತಾಳೆ? ರೂಪದರ್ಶಿಯಾಗಿ ಮಾಡೆಲಿಂಗ್ ಮಾಡ್ತಾ ಇದ್ದವಳು ಏಕಾಏಕಿ IAS exam ಬರೆದು ಟಾಪ್ ರ್ಯಾಂಕ್ ಅಲ್ಲಿ ಬರ್ತಾಳೆ. ನಮ್ಮ Mangalore ಇನಲ್ಲಿ, ಉಡುಪಿಯಲ್ಲಿ ಕಷ್ಟಪಟ್ಟ ಕಲಿತ ಈ ಮಕ್ಕಳು ಬೀದಿ ಪಾಲು. ಇದು ಇವರು ಕೊಡುವಂತ ಸಾಮಾಜಿಕ ನ್ಯಾಯ.
ಪರೀಕ್ಷೆಗೆ ಬದಲು ರಾಜ್ಯದ ಮಕ್ಕಳು ಆಯ್ಕೆ ಆಗ್ತಕ್ಕಂಥ ರೀತಿಯಲ್ಲಿ ಇವತ್ತು ಸೀಟನ್ನ ಒಂದು ರೀತಿಯಲ್ಲಿ ರಾಜ್ಯಕ್ಕೆ ಸೀಮಿತಗೊಳಿಸಿ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಮಾತನ್ನ ಏನು ತಮಿಳುನಾಡು ಸರ್ಕಾರದ ನಾಯಕರು ಹೇಳ್ತಾರೆ, ಅದೇ ರೀತಿಯಲ್ಲಿ ನಮ್ಮ karnataka ಜನರು ಕೂಡ ಅದನ್ನು ಬಯಸ್ತಾರೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.